ರಮೇಶಣ್ಣ, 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 ಫಸ್ಟ್ ಫಸ್ಟ್ ಕೂಗಿ ಕೂಗಿ ಬ್ಯಾಸರ ಕಾಣ್ತಿದ್ದೆ. ರಮೇಶಣ್ಣ, ಏ ರಮೇಶಣ್ಣ.
ಬನ್ನಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಅವರು ಒಳಗಡೆ ಮಲಗಿಕೊಂಡಿದ್ದಾರೆ.
ತುಂಬಾ ಬೇಸರ ಕಾಣ್ತಿದೆ. ಬೇಗನೆ ಕರೆಯಮ್ಮವ್ರನು, ಅವ್ರ ಮೇಲೆ ಗಂಭೀರ ಆರೋಪ ಬಂದಿದೆ. ಕೈಗೆ ಬೀಡಿ ಹಾಕಕ್ಕೆ ಬಂದಿದ್ದೀನಿ.
ಯಾಕೆ ಇನ್ಸ್ಪೆಕ್ಟರ್ ಸಾಹೇಬ್ರೆ?
ಯಾಕೆ ಅಂದ್ರೆ ಅಧಿಕಾರಿ ಮೇಲೆ ಕೈ ಮಾಡಿದಾನೆ ಒಬ್ಬ ಸರ್. ಬೇಗನೆ ಕರಿಯಮ್ಮ ಅವ್ರನ್ನು, ಬೇಗನೆ ಕರಿ.
ಸಾಹೇಬ್ರೆ, ನನ್ನ ಪತಿ ದೇವನ ಕೈಗೆ ಬೇಡಿ ತೊಡಿಸಲು ಬಂದಿದ್ದೀರಾ?
ಹೌದಮ್ಮ, ಬಂದಿದ್ವಿ.
ಯಾಕೆ ಇನ್ಸ್ಪೆಕ್ಟ್ರೇ ಇಷ್ಟೊಂದು ಅವಸರ?
ಅವಸರ ಫಸ್ಟ್ ಅಲ್ಲ ರಮೇಶನ್, ಅದು ಸರ್ಕಾರ ಕೊಟ್ಟ ಕರ್ತವ್ಯ.
ನಿಮ್ಮ ಕರ್ತವ್ಯ ನಿಷ್ಠೆ ಪಾಲನೆ ನೀವೇ ಮಾಡಿ. ಆ ಯಾವ ಆಧಾರದ ಮೇಲೆ ನನ್ನನ್ನು ಅರೆಸ್ಟ್ ಮಾಡಲು ಬಂದಿರುವೆ?
ಒಬ್ಬ ಸರ್ಕಾರಿ ಅಧಿಕಾರಿ ಮೇಲೆ ಕೈ ಮಾಡಿದಲ್ಲ, ಅದಕ್ಕೆ ಇವರು ಅರೆಸ್ಟ್ ಮಾಡಿ.
Yes sir.
Yes sir.
ನಾನು ಅಂದುಕೊಂಡ ಹಾಗೆ, ನಾನು ಅಂದುಕೊಂಡದೇ ನಿಜವಾಯಿತು ಇನ್ಸ್ಪೆಕ್ಟರ್. ರೈತರ ಬೇಡಿಕೆ ಈಡೇರಿಸುವ ಕೈಗೆ ಬೇಡಿ ಬಿದ್ದಂತಾಯಿತು.
ಇನ್ಸ್ಪೆಕ್ಟರ್ ಸಾಹೇಬ್ರೆ, ನನ್ನ ಪತಿ ದೇವರು ಕೈಗೆ ಬೇಡಿ ತೊಡಿಸ್ಕೊಳ್ಳುವಂತ ಕೆಲಸ ಯಾವತ್ತು ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ ಸಾಹೇಬ್ರೆ. ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ನನ್ನ ಪತಿ ದೇವನನ್ನು ಬಿಟ್ಟು ಬಿಡಿ.
ಇದು ನಮ್ಮ ಕೆಲಸ, ಇದು ನಮ್ಮ ಇಲ್ಲ, ನಮ್ಮ ಕೆಲಸ ನಾವು ಮಾಡಲೇಬೇಕು.
ನೀನೇನು ಹೆದರಬೇಡ ಸುಮಿತ್ರ, ಯಾಕೆಂದರೆ ಇದಕ್ಕೆಲ್ಲ ಎದೆಯೊಡ್ಡಿ ನಿಂತಾಗಲೇ ಈ ಹೋರಾಟಕ್ಕೊಂದು ಬೆಲೆ ಎಂದು ನಾನು ಯಾವಾಗ ಧಾರವಾಡದಿಂದ ಪದವಿ ಮುಗಿಸಿ ಊರಿಗೆ ಬಂದು ರೈತರಾಗುತ್ತಿರುವ ಶೋಷಣೆಯನ್ನು ಖಂಡಿಸಿ ಚಳವಳಿ ಮಾಡಿ ಕರ್ನಾಟಕ ರಾಜ್ಯಕ್ಕೆ ಮುಟ್ಟುವ ಮೊದಲೇ ಮುಗಿದು ಹೋದಂತಾಯಿತು. ರಾಜಧಾನಿಗೆ ಕಾಲಿಟ್ಟ ಕಾರ್ಯಕರ್ತರೊಡನೆ ಸೇರಿ ಬಡವರ ಬೆಳೆಗೆ ಬೆಲೆ ಸಿಗುವಂತೆ ನಿರ್ವಹಿಸಿದ ಮೇಲೆ ಮಾಡುವುದೇ ನನ್ನ ಛಲ.
ಇನ್ಸ್ಪೆಕ್ಟ್ರ, ಇದು ರಮೇಶಣ್ಣನ ಕೈಯಲ್ಲಿರುವ ಇದೇನು ಬೀಡಿ ಹಾಕಿದ್ದು ಏನರಿದು?
ನಾನು ಇನ್ನು ಮುಂದೆ ಯಾರು ಕೇಳೋ ಹಕ್ಕಿಲ್ಲ.
ಬಸವಂತ, ಭದ್ರ, ನಾನಿಂದು ಅರೆಸ್ಟ್ ಆದನೆಂದು ನಿಮ್ಮ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ. ರೈತರ ಬದುಕಿಯ ಕೃಷಿಯೇ ಸಿರಿ ಅನ್ನುವ ಹಾಗೆ ಎಷ್ಟೋ ದಶಕ ಸ್ವತಂತ್ರ ಸಿಕ್ಕು ಎಷ್ಟೋ ದಶಕ ಕಳೆದರೂ ಇನ್ನೂ ಸುಧಾರಿಸಿಲ್ಲ. ನಾನು ಜೈಲಿನಿಂದ ಬಿಡುಗಡೆ ಆಗಿ ಬಂದು ರೈತರಾಗುತ್ತಿರುವ ಶೋಷಣೆಯನ್ನು ಬೇರು ಸಮೇತ ಕಿತ್ತು ಹಾಕುವುದೇ ನನ್ನ ಛಲ.
ರಮೇಶಣ್ಣ,
ಚಿನ್ನದಂತ ಅರಮನೆ ಜ್ಯೋತಿ ಕಣ್ಣ ಕೊರೆದ ಮಣಿಯಾಗಿ, ಚಿನ್ನದಂತ ಅರಮನೆ ಜ್ಯೋತಿ ಕಣ್ಣ ಕೊರೆದ ಮಣಿಯಾಗಿ, ವಿಧಿಯಾಟದಾಗ ಎದೆ ತುಂಬಿ ಹೋದಾಯ ವಿಧಿಯಾಟದ.
ಕಾಂತಿಯ ಕದನ ಭೂಮಿ ಮೋಸಕ್ಕೆ ಬಲಿಯಾಗಿ. ಕಾಂತಿಯ ಕದನ ಮೋಸಕ್ಕೆ ಬಲಿಯಾಗಿ.
ರೈತ ಧ್ವನಿ ರಮೇಶ್ ಗಡದಣ್ಣವರು ಕನ್ಯಾಕುಮಾರಿಯಿಂದ ಮುಂಬೈ ಬಂದರಿನವರೆಗೂ ಬಂಡಿ ಯಾತ್ರೆ ಕೈಗೊಂಡ ಬೆಂಗಳೂರಿನ ಗಾಂಧಿ ಪ್ರತಿಮೆ ಬಳಿ ರೈತ ಸಮಾವೇಶ ಹಮ್ಮಿಕೊಂಡು ಪ್ರಾಣ ಕೊಟ್ಟೆವು ಹೊರತು ಭೂಮಿ ಕೊಡಲ್ಲ ಎಂಬ ಭೂ ಸ್ವಾಧೀನ ವಿರೋಧವಾಗಿ ಹೋರಾಟ ಮಾಡಿ ಪರಿಸರ ದಿನಾಚರಣೆಯ ಕರಾಳ ದಿನಾಚರಣೆಯನ್ನಾಗಿ ಆಚರಿಸಿ ನೀ ಎಷ್ಟೇ ಮನವಿ ಸಲ್ಲಿಸಿದರು ಯಾವ ಅಧಿಕಾರಿನೂ ಕೇಳಲಿಲ್ಲ, ಯಾವ ಸರ್ಕಾರನೂ ಕಣ್ತೆಗೆದು ನೋಡಲಿಲ್ಲ. ಏ ರಮೇಶ, ನಿನ್ನ ಹೋರಾಟದ ಹಿನ್ನೋಟವೇ ಹೀಗಿರುವಾಗ ನನ್ನಂತ ಕೋಟಿ ವೀರರನ್ನು ನೀನೇನು ಮಾಡಬಲ್ಲೆಯೋ ತ್ರಿವಿಕ್ರಮ?
ದಿನಕ್ಕೊಂದ್ ತಂತ್ರ ಏನು ನಿಮ್ಮಂತ ಸಾಹುಕಾರಗಳನ್ನು ಏನು ಮಾಡಕ್ ಸದ್ಯದಿನಾರ ಮಾಡೋ ಕುತಂತ್ರ ಎಲ್ಲ ಮಾಡಿ ಅಂತ ದಿಮ್ಮಂತ ನಾಯಕ ಕೈ ಬೇಡಿ ತೊಡಿಸೇ ಬಿಟ್ರಲ್ಲ.
ಬೇಡಿ ಶಕ್ತಿ, ಯಾವ ಸಂದರ್ಭದಲ್ಲಿ ಯಾವ ಕುಳಗಳಿಗೆ ಬೇಡಿ ತೊಡಿಸಬೇಕೆಂದು ಕೆಟ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಅದು ಅಲ್ಲದೆ ನನ್ನಂತ ಶ್ರೀಮಂತರಿಗೆ ಹೇಳಿಕೊಡೋ ಅವಶ್ಯಕತೆ ಇಲ್ಲಲೇ. ಅದು ತನ್ನಷ್ಟಕ್ಕೆ ತಾನಾಗೇ ನಡೆಯುತ್ತೆ.
ನಡೆದು ಬಿಡುದನ್ಯಾರ, ನಡೆಯಲ್ಲದ ನಿಮೇಲೆ ಸರ್ಲಿ ಬಿಡ್ತೀರಿ, ನಡೆಯೋದನ್ನ ಓಡುವಂಗ ಮಾಡೇ ಕೈ ಬಿಡ್ತಿರಲ್ಲ ದನ್ಯಾರ. ಅಲ್ಲ ಅವನ ನಾವು ಓಡೋ ಸುದ್ದಿ ಮಾತಾಡ್ಕೊಂತ ನಿಂದ್ರ ಕೊಡದ ಈ ಕಡೆ ಬರೋದಲ್ರಿ ಕ್ಯಾರಿ ಹಾವ ದಿನಾರ.
ಲೇ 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 ಜಗಜಟ್ಟಿ, ಅದು ಕ್ಯಾರಿ ಹಾವಲ್ಲಲೇ ಮಗನ, ನಾ ಸಾಕ್ಯ ಬೆಳೆಸಿರುವ ಮಿಡಿನಾಗರ ಹಾವ.
ಹಾವು ನಗರ ಹಾವು ಹಾವು ನಗರ ಹಾವು ಗಡಗಡ ಗುಡುಗಿದೆ ಗರ್ಜನೆ ನಡಗಿದೆ ಬುಲ್ಡುಲ ಇದೆಯೇ ಡಬಡಬ ಎಳತಿದೆ ಹೋಗು ಮತ್ತೆ ಹೆಡಿಯ ಬಿಚ್ಚಿದೆ. ಹಾವು ನಗರ ಹಾವು ಹಾವು ನಗರ ಹಾವು.
ನಿಮ್ಮ ಆದನಂತೆ ದನಿ.
ಕರಮೇಂದ್ರ, ನಾನು ಹೇಳಿದಂತೆ ಮಾಡಿ ಮುಗಿಸಿದ್ದೇನೋ ನಿಜ. ಇಂತಹ ನಿನ್ನ ಕ್ರಿಮಿನಲ್ ಐಡಿಯಾಗಳು ನಿನ್ನ ಹತ್ರ ತುಂಬಾ ಇದೆ ಅಂತೂ ನನಗೆ ಗೊತ್ತು. ಆದರೆ ಮುಂದೆ ಒಂದು ದಿನ ಪ್ರಯತ್ನದ ಹಾದಿಯಲ್ಲಿ ಅವಶ್ಯಕತೆ ಬಿದ್ದಾಗ ಒಮ್ಮೆ ಪ್ರಯೋಗ ಮಾಡಿ ನೋಡೋಣ.
ಇನ್ನೂ ಏನೇನು ಪ್ರಯತ್ನ ನಾವು ಯಾವಾಗ ಯಾರ ಮೇಲೆ ಏನು ಪ್ರಯೋಗ ಮಾಡ್ತಿರೋ ಒಂದು ತಿಳ್ವತ್ತಲ್ರಿ ದಿನಾರ. ನಾನು ತಲೆ ಕೆಟ್ಟ ಹೋದ್ರಿ, ನಿಮ್ ನಡಬಾರಕ ಸಿಕ್ಕರಿ ದಿನಾರ.
ಜಗಜಟ್ಟೆ, ನಮ್ಮ ಕುತಂತ್ರದ ಕೈ ಚಳಕಕ್ಕೆ ಸಿಲುಕಿದವರ ತಲೆಗಳು ಏನೇನಾಗಿ ಹೋಗಿದ್ದಾವ ಅನ್ನೋದ್ರ ಬಗ್ಗೆ ನಮಗೆ ಲೆಕ್ಕವಿಲ್ಲ ಬಿಡು.
ಏನ್ ಬ್ರದರ್, ಈ ನಿನ್ನ ಕುತಂತ್ರ ಬುದ್ಧಿಯ ಕೈ ಚಳಕನ ಚೆನ್ನಾಗಿ ತೋರಿಸ್ತಾ ಇದೆಯಾ ಲೆಕ್ಕಾಚಾರ?
ಅದು ನಿನಗೆ ಬೇಡವಾದ ವಿಷಯ ತಂಗ್ಯಮ್ಮ. ಹಾ, ಹೇಗಿದೆಯಾ? ಚೆನ್ನಾಗಿದೆಯಾ ತಾನೇ?
I am fine brother, ನೀನ್ ಹೇಗಿದ್ದೀಯಾ?
ನನಗೇನಾಗಿದೆ ತಂಗ್ಯಮ್ಮ, ಸುಖದ ಸುಬತ್ತಿಗೆ ಅರಮನೆಗೆ ನಾನೇ ಸರ್ದಾರನಾಗಿರುವಾಗ ನನಗೇನಾಗಿತ್ತೆ? ಹಾ, ಅತಿ ಆರಾಮದಿಂದಿದ್ದೇನೆ. ಅದಿರ್ಲಿ, ಹೇಗೆ ನಡೀತಿದೆ ಸಿಲಿಕಾನ್ ಸಿಟಿಯಲ್ಲಿರೋ ನಮ್ಮ ಕಂಪನಿ ಇವತ್ತು?
ಓ, ತುಂಬಾ ಚೆನ್ನಾಗಿ ನಡೀತಾ ಇದೆ ಅಣ್ಣ. ಎಲ್ಲಿ ನೋಡಿದ್ರು ಬರೀ ಲಾಭದ ಸುರಿಮಳೆ, ಅಲ್ಲಿ ನಷ್ಟ ಅಂಬುದಕ್ಕೆ ಜಾಗವೇ ಇಲ್ಲ. ತುಂಬಾ ಇಂಪಾರ್ಟೆಂಟ್ ಮಾಲ್ಗಳಿಗೆ ಬೆಲೆ ಸಿಗ್ತಾ ಇದೆ. ಅದು ಅಲ್ಲದೆ ನಮ್ಮ ದುನಿಯಾ ಗ್ರೂಪ್ ಆಫ್ ಕಂಪನಿ ತುಂಬಾ ಚೆನ್ನಾಗಿ ನಡೀತಾ ಇದೆ.
Very good, very good my dear sister, very good. ನೀನು ಇಷ್ಟು ಚಾಣಾಕ್ಷಳಂತೆ ತಿಳ್ಕೊಂಡೆ ಆ ಕಂಪನಿಗೆ ನಿನ್ನನ್ನು MDಯನ್ನಾಗಿ ಮಾಡಿದ್ದೀನಿ ನೋಡು. ಹೀಗೆ ಅದನ್ನ ಮುಂದುವರ್ಸಿಕೊಂಡು ಹೋಗು.
ಓ ಅಣ್ಣ, ಆ ಕಂಪನಿ ಬಗ್ಗೆ ನೀ ನನಗೆ ಹೇಳ್ಬೇಕಾಗಿಲ್ಲ. I am already perfect.
Super ತಂಗಿಯಮ್ಮ, super. ಹಾ, ನೀನ್ ಜರ್ನಿ ಮಾಡಿ ಸುಸ್ತಾದಂತೆ ಕಾಣುತ್ತೆ. ನೀನು ಸ್ವಲ್ಪ ರೆಸ್ಟ್ ಮಾಡು, ಆಯ್ತಾ? ನಾನು MLAಗೆ ಹೋಗಿ ಭೇಟಿ ಆಗ್ಬೇಕಾಗಿತ್ತಿ, ಹೋಗಿ ಬರ್ತೀನಿ, ಆಯ್ತಾ?
Okay brother.
Karmendra, ನಾನು ಬರೋವರೆಗೂ ನೀನು ಇಲ್ಲಿ ಮನೆಯಲ್ಲೇ ಇರು.
ಓಕೆ ದಣಿ.
ಯಾಕೆಂದ್ರೆ ಮನೆಯಲ್ಲಿ ನನ್ನ ತಂಗಿ ಒಬ್ಬಳೇ ಇರ್ತಾಳೆ. ಸೇಫ್ಟಿಗೋಸ್ಕರ ನೀನು ಇಲ್ಲೇ ಇರು, ಆಯ್ತಾ?
ಆಯ್ತು ದಣಿ.